ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation ಚಾನೆಲ್ನ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಕಸ್ಟಮರ್ ಒಬ್ಬರು ಫೋಟೋ ಕಳಿಸಿ ವೆಸ್ಟರ್ನ್ ಪ್ಯಾಟರ್ನ್ ಟೈಪಲ್ಲಿ ಕ್ರಾಪ್ ಟಾಪು ಮತ್ತು ಇಲ್ಲಿ ಅಂಬ್ರೆಲ್ಲಾ ಸ್ಲೀವ್ಸ್ ಬರೋ ತ್ರೀ ಸ್ಟೆಪ್ ಬರುತ್ತೆ. ಆ ಥರ ತ್ರೀ ಸ್ಟೆಪ್ ಇರುವಂಥ ಅಂಬ್ರೆಲ್ಲಾ ಕ್ರಾಪ್ ಟಾಪು ಮತ್ತು ಸ್ಕರ್ಟ್ನ ಕ್ರಾಸ್ ಕಟಿಂಗ್ ಆಗಿ ಮೇಲ್ಗಡೆ ಫ್ರಿಲ್ಸ್ ಇಲ್ಲದೆ ಕ್ರಾಸ್ ಕಟಿಂಗ್ ಮಾಡಿ ಕೆಳಗಡೆ ವೈಯರ್ ಜಿಗ್ಜಾಗ್ ಮಾಡಿ ಫುಲ್ ರಿಂಕಲ್ಸ್ ಬರೋ ಥರ ಫ್ರಾಕು ಹೊಲಿ ಕಟಿಂಗ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಅದನ್ನ ವಿಡಿಯೋ ತೋರಿಸ್ಬೇಕು ಅಂದ್ರೆ ತುಂಬ ಲೆಂತಿ ಆಗುತ್ತೆ. ಹೊಲ್ದಾದ್ಮೇಲೆ ಯಾವ ಥರ ಮಾಡಬೇಕು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲ ಯಾರಿಗಾದ್ರೂ ಡೌಟ್ ಬಂತು ಅಂದ್ರೆ ನನಗೆ ಕಾಮೆಂಟ್ ಮಾಡಿ, ಎಲ್ಲಿ ಏನೇನು ಡೌಟ್ ಇದೆಯಾ ಅಂತ ಎಕ್ಸ್ಪ್ಲೈನ್ ಮಾಡಿದಾಗ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಅದೇ ರೀತಿ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಮಾಡೋಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಏನೇ ಡೌಟ್ ಇದ್ದರೂ ಕಾಮೆಂಟ್ ಮಾಡಿ. ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಫ್ರಾಕ್ ಯಾವ ಥರ ಕಟ್ ಮಾಡಬೇಕು ಅಂತ ಚಿಕ್ಕ ಮಗುದು ಟೆನ್ ಇಯರ್ಸ್ ಬೇಬಿದು ಫ್ರಾಕ್ ತೋರಿಸ್ತಾ ಇದ್ದೀನಿ. ಕಸ್ಟಮರ್ ಕಳಿಸಿರೋ ಫೋಟೋ ತೋರಿಸ್ತೀನಿ ಫಸ್ಟು. ಈ ಥರ ಇದೆ. ಕೆಳಗಡೆ ಬ್ಲೌಸ್ಗೆ ರೌಂಡ್ ರೌಂಡ್ ಶೇಪು ಬರುತ್ತೆ, ಸ್ಲೀವ್ಸ್ಗೆ ತ್ರೀ ಲೇಯರ್ಸ್ ಫ್ರಿಲ್ ಬರುತ್ತೆ, ಸ್ಕರ್ಟ್ ಬರುತ್ತೆ, ಕೆಳಗಡೆ ವೈಯರ್ ಜಿಗ್ಜಾಗ್ ಬರುತ್ತೆ. ಕಟಿಂಗ್ ತೋರಿಸ್ತೀನಿ, ಆಮೇಲೆ ಸ್ಟಿಚಿಂಗ್ ತೋರಿಸ್ತೀನಿ. ಇದು ನೋಡಿ, ಕ್ಲೋಸ್ ನೆಕ್ ಥರ ಲೆಂತು ಮಾರ್ಜಿನ್ ಕಟ್ ಮಾಡಿಕೊಂಡು ಈ ಥರ ಚಿಕ್ಕದಾಗಿ ಒಂದೇ ಥರ ಶೇಪ್ ಮಾಡ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಕ್ಲೋಸ್ ನೆಕ್ಕು ಶೋಲ್ಡರ್ ಎಷ್ಟಿದ್ರೆ ಅಷ್ಟು ಇಟ್ಕೊಂಡು ಮೂರುವರೆ ಇಂಚ್ ಡೀಪು, ಇದು ಮೂರು ಇಂಚು, ಇದು ಮೂರುವರೆ ಇಂಚು ಇಟ್ಕೊಂಡು ಹಿಂಗೆ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಈ ಡಾಟ್ ಮಾತ್ರ ಬರುತ್ತೆ, ಚಿಕ್ಕ ಮಗು ಆಗಿರೋದ್ರಿಂದ ಏನು ಇದೇ ಏನು ಬೇಡ, ಮೆಜರ್ಮೆಂಟ್ಸ್ ಎಲ್ಲ ಜಾಸ್ತಿ ಶೇಪ್ಸ್ ಎಲ್ಲ ಬರೋಲ್ಲ. ಆಮೇಲೆ ಇದು ಬ್ಯಾಕ್ ಹುಕ್ಸು, ಅದಕ್ಕೆ ಹಿಂಗೆ ಮಾಡಿದ್ದೀನಿ. ಫ್ರಂಟ್ ಇಷ್ಟು ಶೇಪ್ ತೊಗೊಂಡಿದ್ದೀನಿ, ಇದು ಸೈಡ್ ಮಾರ್ಕಿಂಗು, ಇದಿಷ್ಟು ತೊಗೊಂಬಿಟ್ಟು ಸೈಡಿಗೆ ಇಟ್ಕೊಂಡು ಇದು ಕ್ರೇಪ್ ಲೈನಿಂಗ್ ಬರುತ್ತೆ ಇದಕ್ಕೆ, ಅದಕ್ಕೆ ಕ್ರೇಪ್ ಲೈನಿಂಗ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಡಬಲ್ ಡಬಲ್ ಬರುತ್ತೆ. ಇದು ಬ್ಯಾಕು, ಬ್ಯಾಕ್ ಹುಕ್ಸ್ ಬರುತ್ತೆ. ರೆಡಿ ಆದಮೇಲೆ ಒಂದು ವಿಡಿಯೋ ಕಳಿಸ್ತೀನಿ ನಿಮಗೆ. ಮತ್ತು ಇವಾಗ ಒರಿಜಿನಲ್ಲು, ಇದಕ್ಕೆ ಡಬಲ್ ಲೈನಿಂಗ್ ಬರುತ್ತೆ. ಬ್ಲೌಸ್ ಮಾತ್ರ ಡಬಲ್ ಲೈನಿಂಗು, ಸ್ಕರ್ಟ್ಗೆ ಮಾತ್ರ ಸಿಂಗಲ್ ಲೈನಿಂಗ್ ಹಾಕ್ಕೊಳ್ಳಿ. ನೋಡಿ, ಲೈನಿಂಗು ಕಾಟನ್ ಲೈನಿಂಗ್ ಒಂದು, ಕ್ರೇಪ್ ಲೈನಿಂಗ್ ಒಂದು, ಅದಾದಮೇಲೆ ಇದು ಎಕ್ಸ್ಟ್ರಾ ಬಿಟ್ಕೊಂಡು ಸ್ವಲ್ಪ ಎಕ್ಸ್ಟ್ರಾನೇ ಬಿಟ್ಕೊಂಡು ಕಟ್ ಮಾಡಿಕೊಂಡು ಆಮೇಲೆ ಬೇಕಂದರೆ ಲೆಂತು ಇದು ಮಾಡ್ಕೋಬೋದು. ಲೈನಿಂಗ್ ಅಟ್ಯಾಚ್ ಮಾಡಬೇಕಾದ್ರೆ ಸ್ಲೀವ್ಸ್ ಬಂದ್ಬಿಟ್ಟು ಅಂಬ್ರೆಲಾ ಸ್ಲೀವ್ಸ್ ಬರುತ್ತೆ. ಅಂಬ್ರೆಲಾ ಸ್ಲೀವ್ಸ್ ಕಟ್ ಮಾಡೋದೇನು ಅಂತ ತೋರಿಸ್ತೀನಿ. ಇದು ರೆಗ್ಯುಲರ್ ಮಾರ್ಜಿನ್ ಕಟ್ ಮಾಡೋದ್ರಿಂದ ನಿಮಗೆ ಆವಾಗ ಲಾಸ್ಟ್ ವಿಡಿಯೋಗಳಲ್ಲೆಲ್ಲ ತೋರಿಸ್ತೀನಿ, ಅದಕ್ಕೆ ಸ್ವಲ್ಪ ಸ್ಪೀಡಾಗಿ ಹೇಳ್ತಾ ಇದ್ದೀನಿ. ಏನು ನಾನು ಸ್ಲೋ ಮಾಡಬೇಕು ಅಂದರೆ ಅದು ಮಾತ್ರ ಸ್ಲೋ ಮಾಡ್ತೀನಿ. ಇವೆಲ್ಲ ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಸ್ಲೋ ಫಾಸ್ಟಾಗಿ ಹೇಳ್ಬಿಡ್ತಾ ಇದ್ದೀನಿ. ಇದು ಇಷ್ಟ ಆಯಿತು. ಇವಾಗಿರೋದು ಮೈನ್ ಸ್ಲೀವ್ಸ್ ಕಟಿಂಗು. ಸ್ಲೀವ್ಸಲ್ಲಿ ನಾಲ್ಕು ಭಾಗ ಹಿಂಗೆ ಮಾಡ್ಕೊಳ್ಳಿ ನೋಡಿ, ಹಿಂಗೆ ಮತ್ತೆ ನಾಲ್ಕು ಡಬಲ್ ಫೋಲ್ಡು, ಮತ್ತು ಇಲ್ಲಿ ಇನ್ನೊಂದು ಫೋಲ್ಡು, ಇದು ಹಿಂಗೆ ಕಟ್ ಮಾಡಿಕೊಂಡು ಇವಾಗ ಆರ್ಮೋಲ್ ಎಷ್ಟಿದೆ? ಫಿಫ್ಟೀನ್ ಇದೆ. ಫಿಫ್ಟೀನು ಅಂದರೆ ಇಲ್ಲಿ ಎರಡು ಇಂಚ್ ಇಟ್ಕೊಳ್ಳಿ, ಇಲ್ಲಿ ಹೆಂಗೆ ಎರಡು ಹಿಂಗೆ ಇಟ್ಕೊಳ್ಳಿ. ಇದನ್ನು ಹಿಂಗೆ ರೌಂಡ್ ಶೇಪ್ ಹಾಕಿ ಹಿಂಗೆ ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಟೇಪ್ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಮೂರು ಅಂದರೆ ಏಳು ಕಾಲು, ಏಳು ಎರಡು ಹದಿನಾಲ್ಕು ಹದಿನೈದು ಕರೆಕ್ಟಾಗಿ ಬರುತ್ತೆ. ಮತ್ತು ಇದು ಬಂದ್ಬಿಟ್ಟು ಸ್ಲೀವ್ಸು ಏಳು ಏಳಿಗೆ ಇಟ್ಕೊಳ್ಳಿ, ಈ ಕಡೆನೂ ಸೆವೆನ್ ಇಟ್ಕೊಳ್ಳಿ, ಇಲ್ಲೂ ಸೆವೆನ್ ಇಟ್ಕೊಳ್ಳಿ, ಹಿಂಗೆ ಮಾಡ್ಕೊಳ್ಳಿ. ಮತ್ತು ರೌಂಡಾಗಿ ಎತ್ಬಿಡಿ. ಮತ್ತು ಇದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಬಿಡಿ. ಮತ್ತು ನೋಡಿ ಎಷ್ಟು ನೀಟಾಗಿ ಬರುತ್ತೆ ಇದು.
ಈ ಥರ ಬರುತ್ತೆ ಸ್ಲೀವ್ಸು. ಇದನ್ನು ಏನು ಮಾಡ್ತೀವಿ ಅಂದರೆ ಇದನ್ನು ಹಾರ್ಮೋಲ್ಗೆ ನೀಟಾಗಿ ರೌಂಡಾಗಿ ಅಟ್ಯಾಚ್ ಮಾಡ್ಕೊತೀವಿ. ಇದನ್ನು ನೀಟಾಗಿ ಜಿಗ್ಜಾಗ್ ಮಾಡಿಬಿಡ್ತೀನಿ. ಜಿಗ್ಜಾಗ್ ಮಾಡಿ ಹೊಲ್ದಾದ್ಮೇಲೆ ಹಾಕ್ಕೊಂಡಾಗ ನೋಡಿ ಈ ಥರ ರಿಂಕಲ್ಸ್ ಬರುತ್ತೆ. ಇದು ಹೊಲ್ದಾದ್ಮೇಲೆ ಫ್ರಾಕ್ನ ನಾನು ನಿಮ್ಗೊಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಇದು ಇಷ್ಟ ಆಯಿತು. ಬೇಬಿದು ಯಾವ ಥರ ಕಟ್ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇದು ಚಿಕ್ಕ ಬೇಬು, ಡಬಲ್ ಲೇಯರಿಂಗ್ ಎತ್ಕೊಂಡಿದ್ದೀನಿ ನೋಡಿ. ಈ ಥರ ಫೋಲ್ಡ್ ಮಾಡ್ತಾ ಇದ್ದೀನಿ. ಇದು ಈ ಕಡೆ ಈ ಥರ ಬರುತ್ತೆ. ಕ್ರಾಸಾಗಿ ಹಾಕ್ಕೊಂಡಿದ್ದೀನಿ. ಲೈನಿಂಗ್ ಏನು ಜಾಸ್ತಿ ಬೇಕಾಗಲ್ಲ, ಟೆನ್ ಇಯರ್ಸ್ ಬೇಬಿ, ಅದಕ್ಕೆ ಈ ಥರ ಕ್ರಾಸಾಗಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಲೈನಿಂಗ್ ಅಷ್ಟೇ. ಒರಿಜಿನಲ್ ಏನು ಮಾಡ್ತೀವಿ ಅಂದರೆ ಬೇರೆ ಥರ ಕಟ್ ಮಾಡ್ತೀನಿ, ನಾನು ತೋರಿಸ್ಕೊಡ್ತೀನಿ. ವೇಸ್ಟ್ ಬಂದ್ಬಿಟ್ಟು ಟ್ವೆಂಟಿ ನೈನ್ ಇದೆ. ಅದಕ್ಕೆ ಟ್ವೆಂಟಿ ನೈನ್ ಅಂದರೆ ಟ್ವೆಂಟಿ ನೈನು ಇದು ಮಾರ್ಜಿನ್ ಇಲ್ಲಿಗೆ ಓಕೆ ಸರಿ ಬರುತ್ತೆ. ಈ ಥರ ಒಂದು ಲೈನ್ ಮಾಡ್ಕೊಳ್ಳಿ. ಇದು ವೇಸ್ಟ್ ಮಾರ್ಜಿನು, ಇದು ಎಕ್ಸ್ಟ್ರಾ ಮಾರ್ಜಿನು. ಲೆಂತ್ ಬಂದ್ಬಿಟ್ಟು ಟ್ವೆಂಟಿ ನೈನ್ ಇದೆ. ಒಂದು ಇಂಚು ಅರ್ಧ ಇಂಚ್ ಮೇಲ್ಗಡೆ ಹೋಗುತ್ತೆ, ಅದು ಸ್ಕರ್ಟ್ ಬರುತ್ತೆ ಅದಕ್ಕೆ. ನೋಡಿ ತರ್ಟಿ ನೈನ್ ಒಂದು ಮಾರ್ಕು. ಲೈನಿಂಗ್ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ, ಒರಿಜಿನಲ್ ಎಕ್ಸ್ಟ್ರಾ ಬಿಟ್ಕೊಳ್ಳೋಣ. ತರ್ಟಿ ನೈನು ಇಲ್ಲಿ ತರ್ಟಿ ನೈನ್ ನೋಡಿ ಈ ಥರ ಬಂದಿದೆ ಕ್ರಾಸಾಗಿ. ಇನ್ನು ಈ ಪೀಸ್ಗೆ ಒಂದು ಲೆಂತ್ ಇದೆ, ಇನ್ನೊಂದು ಜಾಯಿಂಟ್ ಬರುತ್ತೆ. ಅದನ್ನು ಈ ಪೀಸ್ ತಗೊಂಡು ಅಲ್ಲಿ ಜಾಯಿಂಟ್ ಮಾಡೋಣ. ಇದು ವೇಸ್ಟ್ ಆಯಿತು. ಇದು ಬಂದ್ಬಿಟ್ಟು ನೋಡಿ ಈ ಥರ ರೌಂಡ್ ಶೇಪಾಗಿ ಬರುತ್ತೆ ನೋಡಿ. ಇಷ್ಟ ಆಯಿತು. ಒಂದು ಪೀಸ್ ಎಕ್ಸ್ಟ್ರಾ ಬಂದಿದೆ. ಈ ಪೀಸ್ಗೆ ಏನು ಮಾಡೋದಂದ್ರೆ ಈ ಪೀಸ್ನ ಜಾಯಿಂಟ್ ಹಾಕ್ಬೇಕು. ಬರುತ್ತಾ ಇಲ್ವೋ ಫಸ್ಟೇ ಚೆಕ್ ಮಾಡಬೇಕು. ನೋಡಿ ಕರೆಕ್ಟಾಗಿ ಬರುತ್ತೆ. ಒರಿಜಿನಲ್ ಇಟ್ಬಿಟ್ಟು ಅದ್ರ ಕೆಳಗಡೆ ಸೇರಿಸ್ಕೋಬೇಕು. ಕರೆಕ್ಟಾಗಿ ಬರುತ್ತೆ ಅಷ್ಟೇ.
ಆಗೋಯ್ತು. ಇದಿಷ್ಟು ಇದು ಬಂದ್ಬಿಟ್ಟು ಲೈನಿಂಗ್ ಕಟ್ಟಿಂಗು. ಇವಾಗ ಒರಿಜಿನಲ್ಲು ನಾಲ್ಕು, ಇದು ಫೋರ್ ಲೇಯರು ಈ ಥರ ಇಟ್ಕೊಂಡಿದ್ದೀನಿ ಸ್ಕರ್ಟ್ಗೆ. ಫೋಟೋದಲ್ಲಿ ತೋರಿಸ್ಮೇಲೆ ಆ ಥರ ಸ್ಕರ್ಟು ಒಂದು ಎರಡು ಮೂರು ನಾಲ್ಕು. ಇದು ನೀಟಾಗಿ ಜೋಡಿಸಿದ್ದೀನಿ. ಇದನ್ನೆಲ್ಲ ತೋರಿಸ್ಬೇಕು ಅಂದರೆ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ಫೋರ್ ಬಾಕ್ಸ್ ಟೈಪು ನಾಲ್ಕು ಲೇಯರ್ ಇರುತ್ತೆ, ಒಂದು ಎರಡು ಮೂರು. ಇದನ್ನ ಈ ಮೂಲೆ ತಗೊಳ್ಳಿ. ಈ ಮೂಲೆಯಲ್ಲಿ ವೇಸ್ಟ್ ಟ್ವೆಂಟಿ ನೈನ್ ಇದೆ. ಟ್ವೆಂಟಿ ನೈನ್ಗೆ ನಾನೇನು ಮಾಡ್ತೀನಿ ನೋಡಿ, ಇದು ಜಾರ್ಜೆಟ್ ಬಟ್ಟೆ ನಿಲ್ಲಲ್ಲ, ಅದಕ್ಕೋಸ್ಕರ ಇದು ಮಾಡ್ತಾ ಇದ್ದೀನಿ. ಇದು ನಾಲ್ಕು ಮಾರ್ಕ್ ಮಾಡ್ಕೊಳ್ಳಿ, ಮತ್ತು ಈ ಕಡೆ ನಾಲ್ಕು, ಹಂಗೆ ರೌಂಡಾಗಿ ಹಿಂಗೆ ಮಾರ್ಕ್ ಮಾಡ್ಕೊಳ್ಳಿ. ಎಷ್ಟು ಬರುತ್ತೆ? ಟ್ವೆಂಟಿ ನೈನ್ ಬರುತ್ತೆ. ವೇಸ್ಟ್ ಮೆಜರ್ಮೆಂಟ್ ಕರೆಕ್ಟಾಗಿ ಇಟ್ಕೊಂಡು ಮತ್ತು ಇದು ಮೇಲ್ಗಡೆ ಬೆಲ್ಟ್ಗೆ ಅರ್ಧ ಇಂಚ್ ಬರುತ್ತೆ. ಅರ್ಧ ಇಂಚನ್ನ ಬಿಟ್ಟು ಎಷ್ಟು ಲೆಂತ್ ಬರುತ್ತೆ? ತರ್ಟಿ ನೈನ್ ಲೆಂತ್ ಇದೆ. ಕೆಳಗಡೆ ವಯರ್ ಜಿಗ್ಜಾಗ್ ಮಾಡಬೇಕು, ಅದಕ್ಕೆ ಒಂದು ಇಂಚ್ ಜಾಸ್ತಿ ಫಾರ್ಟಿ. ಆಮೇಲೆ ಹಂಗೆ ಇಲ್ಲೂ ಫಾರ್ಟಿ. ಇದು ದೊಡ್ಡ ಟೇಬಲಲ್ಲಿ ಆಗಲ್ಲ, ಅದಕ್ಕೆ ಕೆಳಗಡೆ ಇಟ್ಕೊಂಡು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲೂ ಫಾರ್ಟಿ, ಇಲ್ಲೊಂದು ಫಾರ್ಟಿ. ಫುಲ್ಲು ರೌಂಡ್ ಬರುತ್ತೆ ಇದು. ಪೀಸ್ ಕಮ್ಮಿ ಕೊಟ್ಟಿದ್ದಾರೆ ಕಸ್ಟಮರ್, ಅದಕ್ಕೆ ಏನು ಮಾಡ್ತೀನಿ, ಇಲ್ಲಿಗೆ ಸ್ಟಾಪ್ ಮಾಡ್ಕೊತೀನಿ. ಇಲ್ಲಿವರೆಗೂ ಬರುತ್ತೆ ನೋಡಿ. ಇದು ಲೆಂತ್ ಮಾರ್ಕಿಂಗು. ನೋಡಿ, ವೇಸ್ಟ್ ಇಲ್ಲಿದೆ, ಅದಕ್ಕೆ ವೇಸ್ಟ್ ಪೀಸ್ ಒಂದು ಸ್ವಲ್ಪ ಜಾಸ್ತಿ ಇದ್ದಿದ್ರೆ ಏನಾಗುತ್ತೆ ಅಂದರೆ, ಇಲ್ಲಿ ವೇಸ್ಟ್ ಹಿಂಗೆ ಕಟ್ ಮಾಡ್ಕೊತೀವಿ. ಇಲ್ಲಿಂದ ಇಲ್ಲಿಗೆ ಲೆಂತ್ ಮಾರ್ಕಿಂಗು, ಇಲ್ಲಿಂದ ಹಿಂಗೆ ರೌಂಡಾಗಿ ಬರುತ್ತೆ. ಹಿಂಗೆ ಕಟ್ ಮಾಡಿಕೊಂಡು ಇದು ಎರಡು ಕಡೆ ಇದು ಜಾಯಿಂಟ್ ಬರುತ್ತೆ, ಇದು ಸೆಂಟ್ರಿಗೆ ಬರುತ್ತೆ. ಈ ಥರ ಮಾರ್ಕಿಂಗು. ಇದು ಪೀಸ್ ಕಮ್ಮಿ ಇದೆ, ಇಲ್ಲಾಂದರೆ ಆ ಸ್ಕ್ವೇರ್ನು ಆ ಪೀಸು ಹಿಂಗೆ ಬರೋದು. ಇವಾಗ ಕಟ್ಟಿಂಗ್ ಮಾಡ್ತೀನಿ ನೋಡಿ. ಇದು ವೇಸ್ಟ್ ರೌಂಡು ಸ್ಕರ್ಟ್ದು. ಇದು ಚಿಕ್ಕ ಪಾಪು, ಅದಕ್ಕೆ ಕಮ್ಮಿ ಬಂದಿದೆ. ರೌಂಡಾಗಿ ಎತ್ಕೋಬೇಕು. ಇಲ್ಲಿಂಗೆ ಸ್ಟ್ರೈಟು, ಆ ಕಡೆದು ಈ ಕಡೆದು. ಇದು ಸೆಂಟ್ರು. ರೆಡಿ ಆದಮೇಲೆ ಫೋಟೋ ಕಳಿಸ್ತೇನೆ. ಮತ್ತೆ ಇದನ್ನ ಕಟ್ಟಿಂಗ್ ಮಾಡೋದು ಅವಶ್ಯಕತೆನೇ ಇಲ್ಲಿ ಹಿಂಗೆ ಸ್ಟ್ರೈಟ್ ಬರುತ್ತೆ, ಅಲ್ಲಿ ಪೀಸ್ ಶಾರ್ಟೇಜ್ ಆಗುತ್ತೆ. ಇವ್ ಕಸ್ಟಮರ್ ಸ್ವಲ್ಪ ಪೀಸ್ ಕಮ್ಮಿ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಇದನ್ನ ಇಲ್ಲಿಗೆ ಕಟ್ ಮಾಡ್ಕೊಂತಾರೆ. ನೋಡಿ, ಈ ಥರ ಬರುತ್ತೆ ಸ್ಕರ್ಟು. ಇದು ವೇಸ್ಟು. ಇದು ಇದು ರೆಡಿ ಆದಮೇಲೆ ಇನ್ನೊಂದು ವಿಡಿಯೋ ಮಾಡ್ತೀನಿ.